ಡಿ ಸಿ ಎಸ್ ಬ್ಯಾಂಕ್ ಬಂದಿರಿ ಮಾಂತೇಶ್ ಕಡಾಡಿ ಬಂದು ಎದ್ದು ನಿಂತು ಸೌಭಾಗ್ಯ ಲಕ್ಷ್ಮಿ ಶುಗರ್ ಫ್ಯಾಕ್ಟ್ರಿಗೆ ಲೋನ್ ಕೊಟ್ಟಾರು ಅಂದರೆ ಅಂಕಿ ಸಂಖ್ಯೆ ಇಷ್ಟು ತಪ್ಪು ಹೇಳ್ತಾರಲ್ಲ ರೀ ರಮೇಶ್ ಕತ್ತಿ ಇರ್ಬೋದು ಅಥವಾ ಎಲ್ಲರೂ ಒಟ್ಟ ಫ್ಯಾಕ್ಟ್ರಿಗೆ ನೂರ ಅರವತ್ತು ಕೋಟಿ ಲೋನ್ ಕೊಟ್ಟಿದ್ರು ಎಂಬತ್ತು ಕೋಟಿ ಕೊಲ್ಲಾಪುರ ಡಿ ಸಿ ಎಸ್ ಬ್ಯಾಂಕ್ ಕೊಟ್ಟರು ಎಂಬತ್ತು ಕೋಟಿ ನಾವು ರೀ ನಿಮ್ಗೆ ಹೇಳಿ ಅಟ್ಲೀಸ್ಟ್ ಮಾರ್ಚ್ ಎಂಡ್ ತಕಡಿರಪ್ಪ ಅವರು ಹೆಂಗೆ ನಡೆಸ್ತಾರೆ ನೋಡುಣ್ಣಂದ್ರು ಅಲ್ಲಿ ತನಕ ಸಮಾಧಾನ ಇಲ್ಲ ಹಂಗೆ ಮಾಡ್ರು ಮುನ್ನೂರು ಕೋಟಿ ರೂಪಾಯಿ ಆಸ್ತಿನೂ ಪ್ಲೇಜ್ ಮಾಡ್ಕೊಂಡು ನಾ ಹೇಳ್ತೀನಿ ಅಲ್ವಾ ಅದ್ರದ್ದು ಲಕ್ಷ್ಮೀನಾರಾಯಣ್ ಇದು ಅದ್ರ ಬದಲು ಭಾಳಷ್ಟು ಮಾತಾಡ್ತಿದ್ದ ಬೇನಾಮಿ ಕೊಟ್ಟಿದ್ದರು ಇದು ಕೊಟ್ಟಿದ್ದಾರೆ ಲಕ್ಷ್ಮೀನಾರಾಯಣ್ ಅದು ಫ್ಯಾಕ್ಟ್ರಿಗು ಹೊಸದ ತೊಗೊಂಡಾರವ್ರ ಇದ್ರದ್ದು ಅದ್ರದ್ದು ನೋಡ್ರಿ ನಾಲ್ಕುನೂರ ಮೂವತ್ತೆರಡು ಎಕರೆ ಜಮೀನು ಅದ ನಾಲ್ಕುನೂರ ಮೂವತ್ತೊಂದು ಪಾಯಿಂಟ್ ಇಪ್ಪತ್ತು ಮತ್ತು ಹೈಪೋತ್ಕೇಷನ ಪ್ಲ್ಯಾಂಟ್ ಮಷಿನರಿ ಎಲ್ಲ ಸೇರಿ ಎರಡು ನೂರ ಮೂವತ್ತೆರಡು ಕೋಟಿ ವ್ಯಾಲ್ಯೂಯೇಷನ್ ಅದ ನಾವು ಕೊಟ್ಟದ್ದು ಬರೀ ಎಂಬತ್ತು ಕೋಟಿ ಮತ್ತೆ ಈಗ ಇನ್ನೂವರೆಗೆ ಬಡ್ಡಿ ಮತ್ತು ಹಪ್ತೆ ಎಲ್ಲ ಕ್ಲಿಯರ್ ಅದ ಹದಿನಾಲ್ಕು ಕೋಟಿ ಕಟ್ಟಿದ್ದಾರೆ ಅಂದ್ರೆ ಯಾವುದು ಇದು ನಬಾರ್ಡ್ ಇದು ಬಿಟ್ಟು ಇದು ಬಿಟ್ಟು ಕೊಟ್ಟಿಲ್ಲ ಸುಮ್ಮನೆ ಏನಾರ ಒಂದು ಬಾಯಿಗೆ ಬಂದದ್ದು ಅನ್ಕೋತ ಕು ಅವ್ರು ಇಷ್ಟ ಆಗ್ಯದ ಅಲ್ಲಲ್ಲ ಕೇಳ್ರಿ ಅದಕ್ಕೆ ನೀವು ವೆಬ್ಸೈಟ್ ಆಗ ಹೋಗ್ರಿ ನಿಮ್ಮ ಬೋರ್ಡ್ ಆಫ್ ಡೈರೆಕ್ಟ್ರು ಎಲ್ಲರೂ ಸಿಗ್ತಾರ್ರಿ ಆಮೇಲೆ ಅಂದ್ರೆ ಇವ್ರ ಅರ್ಥ ಏನಂದ್ರೆ ನೀವು ಯಾರಿಗೂ ಲೋನ್ ಕೊಡ್ಬಾರ್ರಿ ಬ್ಯಾಂಕ್ ಕೀಲಿ ಹಾಕ್ರೆ ಅನ್ನೋ ಅರ್ಥ ಏನು ಗೊತ್ತಾಗದಿಲ್ಲ ಅವ್ರು ಹದಿನಾಲ್ಕು ಕೋಟಿ ಎಪ್ಪತ್ತೈದು ಲಕ್ಷವತ್ತು ಬಡ್ಡಿ ಕಟ್ಟಿದ್ದಾರೆ ಮಾರ್ಚ್ ಹಣ್ಣಿಗೆ ಇಪ್ಪತ್ತೆರಡು ಕೋಟಿ ಬಡ್ಡಿ ಕಟ್ಟರೆ ಆ ಇಯರ್ ಮುಗೀತು ರೀ ನೆಕ್ಸ್ಟ್ ಇಯರ್ ಮತ್ತು ಬರ್ತೈತೆ ಅಂದರೆ ಇಷ್ಟೆಲ್ಲ ಕೊಟ್ಟು ಮಾಡಿ ನಡೆಸಿರೋ ಅಂದರೆ ಏನು ನಮ್ಮ ಹಿಂದೆ ಕೂತ್ಕೊಂಡು ಕೆಲವೊಂದೊಂದು ಆಟ ಆಡತ್ತಾರೋ ಆ ಥರ ಅರ್ಥ ಅಂದರೆ ನಾವು ಡಿಪಾಸಿಟ್ ಎಲ್ಲೂ ಕೊಡಬಾರ್ದು ಅಂದರೆ ಹಂಗೆ ನಮ್ಮ ಬ್ಯಾಂಕ್ ಬಂದು ಬಿಡೋಕು ಉದ್ದೇಶ ಅದಕ್ಕೆ ಅನ್ನ ಸಬ್ ಜೊಲ್ಲೆ ಅವರು ಅಧ್ಯಕ್ಷ ಆದ ನಂತರ ಮೂರು ತಿಂಗ್ಳಾಗ ಭಾಳ ಬೆಸ್ಟ್ ನಡೆಸ್ಯಾರೆ ಆಮೇಲೆ ಅವ್ರು ಹೇಳಿದ್ರು ನಿಮಗೆಲ್ಲ ನಾವು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ನಿಮ್ಗೆ ಅಂದರೆ ನಮಗೆ ಐದೇ ವರ್ಷ ಸಾಕು ನಾವು ಹತ್ತು ಸಾವಿರ ಕೋಟಿ ಡಿಪಾಸಿಟ್ ಒಯ್ಬೇಕತ್ತೆ ನೀವು ನೀವೆಲ್ಲ ಮಾಧ್ಯಮದವ್ರು ಸಾಕ್ಷಿದ್ರಿ ಭಾಳ ಎಲ್ಲರೂ ಆಡಳಿತ ಮಂಡಳಿ ಅಧ್ಯಕ್ಷರು ಉಪಾಧ್ಯಕ್ಷರು ನಾವು ಭಾಳ ಪ್ರಾಮಾಣಿಕವಾಗಿ ದೇವ್ರ ಸರಿಯಾಗಿ ಬ್ಯಾಂಕ್ ನಡೆಸ್ತಾಯಿದ್ರಿ ಮತ್ತು ಅಂದರೆ ಐದು ವರ್ಷಕ್ಕೆ ಹತ್ತು ಸಾವಿರ ಕೋಟಿಗೆ ಒಯ್ತು ರೀ ಮತ್ತೇನು ನಮ್ಮ ವಿರೋಧಗಳದಾರಲ್ಲ ರೀ ಅವ್ರು ಹದಿನೈದು ವರ್ಷ ಬ್ಯಾಂಕ್ ಕಡೆ ಬರೋಕೆ ಬಿಡೋದಿಲ್ಲ ಇದನ್ನೂ ನಿಮಗೆ ಹೇಳ್ತಂದ್ರೆ ಅವ್ರು ಎಷ್ಟು ಬೇಕಾದ್ರು ಜಿಗದಾರ್ಲಿ ನಾವು ಇರ್ತೀವಿ ಹದಿನೈದು ವರ್ಷ ಅವ್ರು ಬ್ಯಾಂಕ್ ಸಮೀಪ ಬರಕ್ಕೆ ಬಿಡೋದಲ್ಲ ಅವ್ರು ಎಷ್ಟು ಅಲಿಗೇಷನ್ ಮಾಡ್ತಾರೋ ಎಷ್ಟು ಆರೋಪ ಮಾಡ್ತಾರೋ ಬೇಕಾದ ಮೇಲೆ ಅಂದರೆ ಒಂದು ಆರೋಪ ಮಾಡ್ರಿ ಅದ್ರೊಳಗೆ ಒಂದು ಇರಬೇಕು ಏನಾರು ಇರ್ಬೇಕು ಯಾಕಂದ್ರೆ ಸುಮ್ಮನೆ ಎಲ್ಲರಿಗೂ ಮಿಸ್ಗೈಡ್ ಮಾಡೋದು ನೀವು ಹಂಗೆ ಹೋಗಿ ಕೇಳಿರಿ ಹಿಂಗೆ ಹೋಗಿ ಕೇಳಿರಿ ಅದಕ್ಕೆ ದಯಮಾಡಿ ಹೇಳ್ತನು ಜೊಲ್ಲೆ ಅವರು ಬೆಸ್ಟ್ ನೆಡ್ಸೋರು ಶುಗರ್ ಫ್ಯಾಕ್ಟ್ರಿ ಈಗ ಡಿಪಾಸಿಟ್ ಇಟ್ಕೊಂಡ್ರೆ ನಾವು ವಾಪಸ್ಸು ಎಂಟು ಪರ್ಸೆಂಟ್ ಬಡ್ಡಿ ಕೊಡ್ಬೇಕು ಅವರಿಗೆಲ್ಲ ಮತ್ತು ನಾವೊಂದು ಹನ್ನೆರಡು ಹದಿಮೂರು ಪರ್ಸೆಂಟ್ ದುಡಿಸೋಬೇಕಾಗ್ತಿತ್ತು ರೀ ದುಡಿಸಿಲ್ಲ ಅಂದರೆ ಬ್ಯಾಂಕ್ ಲಾಸ್ ಆಗ್ತೈತೆ ಬ್ಯಾಂಕ್ ಲಾಸ್ ಆಗ್ತಂದ್ರೆ ಮತ್ತೆ ಇವರ ಆಡಳಿತ ಮಂಡ್ಯ ಹಾಳು ಮಾಡಿರಂತಾರೆ ಅದಕ್ಕೆ ದಯಮಾಡಿ ಬ್ಯಾಂಕ್ ಬೆಸ್ಟ್ ಸ್ಥಿತಿಯೊಳಗೆ ಹೊಂಟೈತಿ ಭಾಳ ಚೆಂದ ನಡಿತೈತಿ ನಾವು ಅಗ್ರಿಕಲ್ಚರ್ ಜೊತೆ ಕಮರ್ಷಿಯಲ್ ಬೇರೆ ಲೋನ್ ನಾವು ಕೊಡಲೇಬೇಕಾಗ್ತೈತೆ ರೀ ಕೊಡದಿಲ್ಲ ಅಂದರೆ ಬ್ಯಾಂಕ್ ನಡೋದಿಲ್ಲ ಅದಕ್ಕೆ ಜಯಶೀಲ್ ಶೆಟ್ಟಿ ವಿಚಾರದಾಗ ಎಷ್ಟು ಎಷ್ಟಪ್ಪ ಪ್ರಚಾರ ಮಾಡಿ ಅವರು ಸಾಕಷ್ಟು ಲೋನ್ ತೊಗೊಂಡಾರೆ ಸ್ವಂತಕ್ಕೆ ತೊಗೊಂಡರು ಕಟ್ಟಿದರು ಮತ್ತು ಅವರು ಮಾಡಿದರು ಬೇರೆ ಆತನಿಗೂ ಶುಗರ್ ಫ್ಯಾಕ್ಟ್ರಿಗೆ ಅವರು ತೊಗೊಂಡಾರು ತೊಗೊಂಡರು ಕಟ್ತಿದ್ದಾರೋ ಅಂದ್ಸಲ ಇದಾಗ್ತೈತಿ ನೀವು ಹೇಳಲ್ಲ ಶುಗರ್ ಫ್ಯಾಕ್ಟ್ರಿಗೆ ಮಾರ್ಚ್ ಹಂಡಿಗೆ ನೀವು ಕೇಳಿದ್ರೆ ಶುಗರ್ ಫ್ಯಾಕ್ಟ್ರಿ ಲಾಸ್ ಅದ ಮಾರ್ಚ್ ಹೆಂಡಿಗೆ ನಮಗೆ ಬಡ್ಡಿ ಬಂತು ಸಾಕು ರೀ ನಮ್ಮ ಬಡ್ಡಿ ಬರಬೇಕು ಬಡ್ಡಿ ಬಂದಂತ ನಮ್ಯಾಗ ಒನ್ ಇಯರ್ದಾಗ ಅಸಲ್ಲಿ ಎಷ್ಟು ತುಂಬಿಸ್ಕೊಳ್ಳೋಕ್ಕಾಗ್ತೈತಿ ಯಾಕಂದ್ರೆ ಎಲ್ಲ ಶುಗರ್ ಫ್ಯಾಕ್ಟ್ರಿಗಳು ಈ ಸಲ ರೇಟ್ ಹೆಚ್ಚು ಕೊಟ್ಟು ಪ್ರಾಬ್ಲಮ್ ಆಗದ್ರೆ ನಾವು ಇನ್ವಿನ ಸಿಚುವೇಶನ್ದಾಗ ಮಾಡ್ಕೊಂಡು ಹೋಗ್ಬೇಕಂದ್ರೆ ಜಿದ್ದು ನಾವು ಮಾಡೋಕ್ಕಾಗಲ್ಲ ಅವರು ಮಾಡೋಕ್ಕಲ್ಲ ಇನ್ವಿನ ಸಿಚುಷನ್ ಮಾಡ್ಕೊಂಡು ನಮ್ಮ ರಿಕವರಿ ಮಾಡ್ಕೋಬೇಕು ಮುಂದೆ ಬ್ಯಾಂಕ್ ಚಲೋ ಅದಕ್ಕೆ ಬೆಸ್ಟ್ ಬ್ಯಾಂಕ್ ನಡತೈತಿ ಜಿಲ್ಲಾ ಒಳಗೆ ಏನು ಅಪಪ್ರಚಾರ ಮಾಡೋತಾರಲ್ಲ ಇದೆಲ್ಲ ಐತಿ ರೀ ಅವ್ರು ಏನಾರ ಮತ್ತು ಇನ್ನೂ ಆರೋಪ ಮಾಡಿರಿಂದ್ರೆ ಯಾರು ಮಾಡಾತಾರಲ್ಲ ರೀ ಅವ್ರನ್ನೂ ಕರೆಸ್ರಿ ನಾವು ಬರ್ತೀವಿ ನೀವೆಲ್ಲ ಸಾಕ್ಷಿ ಇರಬೇಕು ಎಲ್ಲ ಡಾಕ್ಯುಮೆಂಟ್ಸ್ ಸಮಕ್ಷಮ ಚರ್ಚೆ ಮಾಡಿರಲೇ ಹಾಂ ಮುಗಿತ ಅಲ್ಲ ಅಲ್ಲ ಈಗ ಈಗ ಬರೀ ಮೂರು ತಿಂಗಳ ಅಲ್ಲ ಅಲ್ಲ ಕರೆಕ್ಟ್ ಈಗ ಇದ್ದದ್ದೆ ಈಗ ಹೇಳ್ಬೇಕು ಪರಿಸ್ಥಿತಿ ಇವತ್ತಿನ ಮೂರು ತಿಂಗಳಾಗ ಏನು ಡೆವಲಪ್ಮೆಂಟ್ ಮಾಡಿರೋದು ಅಷ್ಟೇ ಹೇಳಿದೇವ್ರು ನಾವು ಮುಂದೆ ಮತ್ತೆ ನಿಮ್ಗೆ ಮಾರ್ಚ್ ಮುಗಿದ ನಂತರ ಏಪ್ರಿಲ್ ಮತ್ತೆ ಹೇಳ್ತೀವ್ರಲ್ಲ ಕರೆಕ್ಟಾಗಿ ಎಕ್ಸಾಕ್ಟ್ಲಿ ಫಿಗರ್ ಹೇಳ ಹ್ಞೂ ಹೌದು ಹ್ಞೂ ಬೇಡ ಹೌದು ಅವ್ರು ಮಾಡ್ಬೇಕ್ರಿ ಅದ ಅವ್ರು ಅವ್ರು ಅದನ್ನ ಬಾತ್ ಮುಂದೆ ಇಲ್ಲ ಎಲ್ಲಿ ಮಾಡ ಮುಂದಿನ ಪರದ ವಿಚಾರ ಮಾಡ ಇಲ್ಲ ಒಂದನೇ ನಮ್ಮ ನಮ್ಮ ಬ್ಯಾಂಕಿಂದ ಅಲ್ಲ ಎಷ್ಟು ಅದ ರೆಕಾರ್ಡ್ ಅಲ್ಲ ನಾನು ನಾ ಹೇಳೋದು ಬೇಡ ನಮ್ಮ ಬ್ಯಾಂಕಿಂದ ಎಷ್ಟು ಹದ್ ಈಗ ಹೇಳ್ತಾರೆ ಹೇಳಿ ಹೇಳ್ರಪ್ಪ ಎಷ್ಟು ಹೇಳಿ ಎಪ್ಪತ್ತಾರು ಕೋಟಿ ರೂಪಾಯಿ ನಮ್ದು ಅದು ಏನೋ ಹಿಂದಿನ ಮಾರ್ಚ್ ಇಟ್ಟದ್ದು ಏನೋ ಒಂದು ನ್ಯಾಯ ಪೈಸೆ ಇಟ್ಟಿಲ್ಲ ಇನ್ನು ಮಾರ್ಚ್ ಮತ್ತೆ ಇಡಬಹುದು ಫ್ಯಾಕ್ಟ್ ಹೇಳ್ತೀವ್ರಿ ನಾವು ಯಾರ್ಯಾರು ಇವರು ಹದ್ ಯಾರು ನೋಡ್ರಿ ನಮ್ಮಲ್ಲಿ ಬ್ಯಾಂಕಿನ ಇದು ಡಿಪಾಸಿಟ್ ಕಮ್ಮಿ ಆಗ್ಲೇ ತಿಳ್ಕೊಂಡು ಅವರೆಲ್ಲ ಅಪಪ್ರಚಾರ ಮಾಡ್ತಿರ್ಬೇಕು ಕರಿ ಜನ್ ಇಟ್ಟು ವಿಶ್ವಾಸ ಇಟ್ಟಿದ್ದಾರೆ ಅಂದ್ರೆ ನಮ್ಮ ಮ್ಯಾಗ ಎಲ್ಲರೂ ತಂದಿಡಿದ್ರು ಎಲ್ಲರೂ ಹಂಗ ನಡೆದ ವ್ಯವಸ್ಥಿತವಾಗಿ ನಡೆದ ನಾವು ನಮಗೆ ತಂದಿಟ್ಟು ತೋರ್ಸಕ್ಕೆ ನಾನ್ ಮಾರ್ಚ್ ಅಲ್ಲ ಎಷ್ಟಪ್ಪ ಪ್ರಚಾರ ಮಾಡತಾರಂದ್ರೆ ಅದೇ ದಿವಸ ನೋಡಿದ್ರೆ ಸೋಶಿಯಲ್ ಮೀಡಿಯಾ ಮತ್ತೊಂದು ಅದಕ್ಕೆ ಒಂದು ಅದಕ್ಕೆ ಫುಲ್ ಸ್ಟಾಪ್ ಫುಲ್ ಸ್ಟಾಪ್ ಇಡೋದಾದ್ರೆ ಹೇಳೋ ಬಾಳೆ ಬಂದ್ ನಾವು ಏಪ್ರಿಲ್ ಆಗ ಮತ್ತೆ ಹೇಳ್ತೀವಿ ರೀ ಡೀಟೇಲ್ ಆಗಿ ಯಾಕಂದ್ರೆ ನೋಡ್ರಿ ಅವರು ಒಮ್ಮೆ ಫಿಗರ್ ಸಗಟ್ರಿ ಅವ್ರು ಹನ್ನೆರಡು ನೂರ ಮೂವತ್ತೆಂಟು ಕೋಟಿ ರೂಪಾಯಿ ಡಿಪಾಸಿಟ್ ಕಮ್ಮಿ ಆಗಿದೆ ಅಂತ ಹೇಳಿ ಆವತ್ತಿನ ದಿವಸ ಅವ್ರು ಎಂದು ಹೇಳಿಲ್ಲ ಆವತ್ತಿನ ದಿವಸ ಮುನ್ನೂರ ಐವತ್ತು ಕೋಟಿ ಮ್ಯಾಗೆ ಹೆಚ್ಚಾಗಿತ್ತು ಈಗ ನಾವು ತಗೋತಕ್ಕಂದ್ರೆ ಐದುನೂರು ಕೋಟಿ ಹೋಯ್ತದ ಈಗ ನಾವು ಪ್ರೆಸ್ ಮೀಟ್ ತಗೋತಕ್ಕಂದ್ರೆ ಹಾಂ ಡಿಟೇಲ್ ಇದ್ರಾಗ ಐತಿ ರೀ ವೆಬ್ಸೈಟ್ನಾಗ ಐತೆ ಅಲ್ಲ ಲೋನ್ಗೋಸ್ ಎಲ್ಲ ಇದೋರಿ ಬ್ಯಾಂಕಿಂಗ್ ನಾಲ್ಸ್ ಪ್ರಕಾರ ಎಷ್ಟು ಡಿಸ್ಕ್ಲೋಸ್ ಮಾಡ್ಬೋದು ಅಟ್ ಅಟ್ ಡಿಸ್ಕ್ಲೋಸ್ ಮಾಡ್ಬೋದು ಎಷ್ಟು ಮಾಡಕ್ಕೆ ಬರಲ್ಲ ಅಟ್ ಮಾಡೋಕೆ ಬರಲ್ಲ ಲೋನರ್ ಎಷ್ಟು ಮಾಡೋಕ್ಕೆ ಬರ್ತದೋ ಅಟ್ ಮಾಡ್ತೀವಿ ಕೆಲವೊಂದು ಕೆಲವೊಂದು ವಿಚಾರ ಅದ ಅವ್ರು ಕೆಲವೊಂದು ಡೈರೆಕ್ಟರ್ಸ್ ಹೇಳಿದಾರೆ ಅಲ್ಲಿ ಮಾಡ್ಬೇಕಂತ ಅದು ಪರ್ಮಿಷನ್ ಹಾಕಿದಿವಿ ಪರ್ಮಿಷನ್ ಬಂದ್ ನಂತರ ಮಾಡ್ತೇವ್ರೇ ಪೋರ್ ಬ್ಯಾಂಕಿಗೆ ಪಿ ಈಗ ಈಗ ಕೆಲವೊಂದು ಒಂದು ಎರಡು ಮೂರು ತಿಂಗಳಾಗಿ ಎಲ್ಲನೂ ಸ್ಟಾರ್ಟ್ ಆಗಾವ್ ಮೊಬೈಲ್ ಬ್ಯಾಂಕಿಂಗ್ ಆಮೇಲೆ ಇದು ಯು ಪಿ ಎಸ್ ಯು ಪಿ ಐ ಎಲ್ಲಾನು ಸ್ಟಾರ್ಟ್ ಆಗ್ತಾವ್ ಇನ್ನೂ ಸ್ವಲ್ಪ ಮಟ್ಟಿಗೆ